ಒಂದಷ್ಟು ಹೆಸರುಗಳು ಹೇಳ್ತೀನಿ ಸರ್, ನಾಯಕರುಗಳ ಹೆಸರು. ಸೊ ಒಂದೇ ಪ್ರಶ್ನೆಯಲ್ಲಿ ಉತ್ತರ ಹೇಳಬೇಕು. ಅದಕ್ಕಿಂತ ಮುಂಚೆ ದಾಸರಹಳ್ಳಿ ಮತ್ತು Mallasandra ವಾರ್ಡ್ಗಳಿಗೆ ತಮ್ಮ ಕೊಡುಗೆ ಏನು, ಏನು ಯೋಗ್ಯತೆ ಇದೆ ಅಂತ ಬಲರಾಮ್ ಅವರು ಬಿ ಬಿ ಎಂ ಪಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ.
ನಾನು ಆವಾಗಲೇ ಹೇಳಿದ್ದೇನೆ ಸರ್, ದಾಸರಹಳ್ಳಿ Mallasandra ಮ ಒಂದು ಮಧ್ಯಮ ವರ್ಗದ ಇದು, ಅದಕ್ಕೆ ನಾನೊಂದು ದುಡಿಬೇಕು, ಒಂದು ಜನಸೇವೆ ಮಾಡಬೇಕು ಅಂತ ನಾನಿದ್ದೀನಿ ಸರ್.
ಬಲರಾಮ್ ಅವರ ಆದಾಯದ ಮೂಲ ಏನು?
ಸರ್, ನನ್ನ ಆದಾಯ ಮೂಲ ನಾ ರೈತರದ್ದು ಇದೆ, ನನ್ನ ಎಲ್ಲದರಲ್ಲೂ ಆದಾಯ ಇದೆ ಸರ್. ಈಗ ಯಾವುದೇ ರೀತಿ ವ್ಯವಹಾರಗಳಾಗಿರ್ಬೋದು, ಎಲ್ಲದನ್ನು ವ್ಯವಹಾರಗಳಿದೆ ಸರ್.
ಇಷ್ಟೊಂದು ಖರ್ಚು ವೆಚ್ಚ ಮಾಡಿ ಎಲೆಕ್ಷನ್ ಮಾಡ್ತಾರೆ, ದುಡ್ಡು ಎಲ್ಲಿಂದ ಬರುತ್ತೆ ಬಲರಾಮ್ ಅವ್ರಿಗೆ?
ಸರ್ ಇದೆ, ಅದೆಲ್ಲ ಆಲ್ರೆಡಿ ರೆಡಿ ಮಾಡಿದ್ದೀನಿ ಸರ್, ಅದೆಲ್ಲ ರೆಡಿ ಮಾಡಿದ್ದೀನಿ ಸರ್, ಅದು ಮುಂಚೆನೇ ರೆಡಿ ಇದೆ ಸರ್. ಅದನ್ನು ನಾನೇನು ಇವಾಗ ರೆಡಿ ಮಾಡೋದು ಸರ್, ನಮ್ಮ ಅಪ್ಪ ತಾತದಲ್ಲೂ ಇದೆ ಸರ್, ನನಗಂತ ಯಾಕಂದ್ರೆ ಇದಿಲ್ಲ ಸರ್.
ಎಲ್ಲ ರೆಡಿ ಮಾಡಿ.
ನಾನು ಇಲ್ಲಿ ಏನೋ ಒಂದು ಅಲ್ಲಿಗೆ ನಾನು ಬಂದಿದ್ದೇ ಉದ್ದೇಶ ಏನು ಗೊತ್ತಾ ಸರ್, ಆಲೂರು ನಮ್ಮ ಸಕಲೇಶ್ಪುರದಲ್ಲಿ ಹರಡಿ ಹಳಬರು ಹಳೆ ತಲೆ ಇರ್ತಾರೆ, ಅಲ್ಲಿ ಬೆಳೆಯೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಬಂದಿದ್ದು ಸರ್. ರಿಯಲ್ ಹೇಳ್ಬೇಕು ಅಂದ್ರೆ ಸರ್, ದಾಸರಹಳ್ಳಿ ಬಂದಿದ್ದು.
ಹಾಂ, ಇಲ್ಲಾಂದ್ರೆ ಅಲ್ಲೇ ಚುನಾವಣೆ ಮಾಡ್ತಿದ್ರಿ.
ಅಲ್ಲೇ ಚುನಾವಣೆ ಮಾಡ್ತಾರೆ, ಅಲ್ಲಿ ಒಂದು ಸೈಡ್ ಮ್ಯಾಚ್ ಸರ್. ಅಲ್ಲಿ ಯಾರೇ ಶಾಸಕರಾದ್ರೂ ನಮ್ಮನೆ ಬಂದ್ರೆ ಸರ್ ಇದಾಗೋದು.
ಹಾಂ ಹಾಂ
ಯಾಕಂದರೆ ಟೋಟಲು ಇನ್ನೂರ ಐವತ್ತು ಹಳ್ಳಿಲಿವೆ ನನ್ನ ಸಂಬಂಧಿಕರೇ.
ಹ್ಞೂ
ನನ್ನ ಸಂಬಂಧಿಕರಿಲ್ಲ ಅಂದರೆ ನಾನು ಯಾವುದೇ ರೀತಿ ಯಾವ ಬಿಟ್ಟಲ್ಲಿ ದುಷ್ಟಬಿಗಳು ಯಾವುದೇ ರೀತಿ ಇಲ್ಲ, ಎಲ್ಲ ರಿಲೇಷನ್ ನನ್ನ ಇಷ್ಟಪಡ್ತಾರೆ ಸರ್.
ಹ್ಞೂ
ಇವಾಗಲೂ ನಮ್ಮ ದಾಸರಹಳ್ಳಿ Mallasandra ಅದೇ ಜನ ನನ್ನ ಇಷ್ಟಪಡ್ತಾರೆ ಸರ್.
ಹ್ಞೂ
ಯಾವುದೇ ರೀತಿ ಬ್ಯಾಡ್ ಹುಡುಗ್ರ ಜೊತೆ ಅಲ್ಲಿ ಆ ಥರ ಇದಿಲ್ಲ, ಒಂದು ದುಷ್ಟ ಇದು ಆ ಥರ ಇಲ್ಲ ಸರ್ ನನ್ನ ಹತ್ರ.
ಹ್ಞೂ
ಅದನ್ನು ನೋಡಿ ತುಂಬ ಇಷ್ಟಪಡ್ತಾರೆ ಸರ್. ಮತ್ತು ಅವರು ಸರಿಯಾದ ರೀತಿ ನಾನು ಅವ್ರಿಗೆ ಸಮಯ ಸಂದರ್ಭ ಕೈ ಬೈ ಸಿಗ್ತೀನಿ, ಮತ್ತು ಮಧ್ಯರಾತ್ರಿ ಸಹ ಅವರಿಗೆ ಇದು ಇದು ಮಾಡ್ತೀನಿ, ಅದನ್ನು ಎಲ್ಲ ಇಷ್ಟಪಡ್ತಾರೆ ಸರ್. ನಿಜವಾಗ್ಲೂ ದಾಸರಹಳ್ಳಿ ಮಸಲ್ಲಿ ನಾ ಇಲ್ಲೇ ಹುಟ್ಟಿ ಬೆಳೆದ ಥರ ನನಗೆ ಆ ಥರ ಇದು ಕೊಟ್ಟಿದ್ದಾರೆ ಸರ್.
ಸೊ ಈ ಸತಿ ಗೆಲ್ತೀನಿ ಅನ್ನೋ ಭರವಸೆ ಇದೆ?
ನೂರಕ್ಕೆ ನೂರು ಸರ್ ಸತ್ಯ
ಅದಕ್ಕಿಂತ ಮುಂಚೆ ಅವಕಾಶ ಸಿಗುತ್ತೆ ಅನ್ನೋ ಭರವಸೆ ಇದೆಯಾ?
ಸರ್, ಸಿಕ್ಕೇ ಸಿಗುತ್ತೆ ಸರ್.
ಟಿಕೆಟ್ ವಿಷಯವಾಗಿ ಮುನಿರಾಜು ಅವ್ರ ಹತ್ರ ಏನಾದರೂ ಮಾತುಕತೆ ಮಾಡಿದ್ದೀರಾ?
ಸರ್ ಇಲ್ಲ, ಮಾತಾಡಿಲ್ಲ ಸರ್, ಅವ್ರಿಗೆ ಗೊತ್ತಿದೆ ಸರ್, ಬಟ್ ಮಾತಾಡಿಲ್ಲ ಸರ್.
ಹಾಂ, ಮುನಿರಾಜು ಅಭಿವೃದ್ಧಿ ಕೆಲಸದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್ ಮಾಡಿದ್ದಾರೆ ಸರ್, ಅವರು ಮಾಡ್ತಿದ್ದಾರೆ ಸರ್. ಏನೇನು ಪೆಂಡಿಂಗ್ ಇತ್ತು ರೋಡ್ದೆಲ್ಲ ಇದೆಲ್ಲ ಇನ್ಮೌಟ್ ಮಾಡಿದ್ದಾರೆ ಸರ್, ಅವರು ಮಾಡ್ತಿದ್ದಾರೆ ಸರ್.
ಮುನಿರಾಜು ಬಗ್ಗೆ ಒಳ್ಳೆ ಮಾತಾಡಿದ್ರೆ ಆರ್ ಮಂಜುನಾಥ್ ಬೇಜಾರು ಮಾಡ್ಕೊಬೋದೇನೋ?
ಇಲ್ಲ, ಆ ಥರ ಅಂತ ಇಲ್ಲ ಸರ್. ನಾನು ಒಟ್ಟಲ್ಲಿ ನನಗೆ ಆ ಥರ ಏನಿಲ್ಲ. ನಮಗೆ ಯಾರು ಒಂದು ಅಭಿವೃದ್ಧಿ ಮಾಡ್ತಿದ್ರೆ ಹೇಳೋಕ್ಕೇನು ಸರ್ ಒಟ್ಟಾರೆ.
ಕೆಲಸ ಮಾಡಿದ್ದಾರೆ.
ಈ ಮುಂಚೆ ಈಗ ಪೈಪ್ಲೈನೆಲ್ಲ ಅಲ್ಲಿ ಮಣ್ಣು ರೋಡ್ ಇತ್ತು, ಈಗ ಪಾರ್ಕ್ಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾಂ
ಎಷ್ಟೋ ಜನ ಪಾಪ ವಾಕ್ ಮಾಡೋಕ್ಕೆಲ್ಲ ಇದಾಗುತ್ತೆ.
ಹಾಂ, ಮಂಜುನಾಥ್ ಅವ್ರು ಮಾಡಿಲ್ವ?
ಮಂಜಣ್ಣು ಮಾಡಿದ್ದಾರೆ, ಎರಡು ಜನ ಮಾಡಿದ್ದಾರೆ ಸರ್.
ಓಕೆ ಸರ್, ಒಂದಷ್ಟು ನಾಯಕರುಗಳ ಹೆಸರು ಹೇಳ್ತೀನಿ, ಒಂದೇ ಪದದಲ್ಲಿ ಅವ್ರಿಗೆ ಉತ್ತರವನ್ನು ಹೇಳಬೇಕು. ದೇವೇಗೌಡರು, ದೇವೇಗೌಡರ ಬಗ್ಗೆ ನಿಮ್ಮ ಅಭಿಪ್ರಾಯ ಒಂದೇ ಪದದಲ್ಲಿ.
ನಮ್ಮ ಎಚ್ ಡಿ ದೇವೇಗೌಡರು ಸರ್ ಗುಡ್ ದೇವರು ಸರ್.
ದೇವರು.
ಹೌದು sir.
H D Kumaraswamy
sir ಮನೆ ದೇವರು ಸರ್ ಅವರು.
ಮನೆ ದೇವರು, ಅವ್ರ ದೇವರು, ಇವ್ರ ಮನೆ ದೇವರು.
ಅದೇ ಅವ್ರು ದೊಡ್ಡ ದೇವರು, ಇವ್ರು ಮನೆ ದೇವರು. ಹೌದು
H D Revanna
sir. Sir ಅವರು ನಮಗೆ ಬಾಸ್ ಇದ್ದಂಗೆ ಸರ್.
ಬಾಸ್ ಇದ್ದಂಗೆ. ಆರ್ ಮಂಜುನಾಥ್
ಸರ್ ಅವರು ನಮಗೆ ಬಾಸೆ ಸರ್.
S Muniraju,
Sir ಅವರು ನಮಗೆ ಒಂದು ಹಿರಿಯರು ಬಾಸ್ ಇದ್ದಾಗೆ ಸರ್.
ಧನಂಜಯ್.
ಅವರು ಒಳ್ಳೆ good friendship sir.
Good friendship. ಚುನಾವಣೆಗಳಲ್ಲಿ ಭೇಟಿ ಗೀಟಿ ಮಾಡಿದ್ದೀರಿ?
ಸರ್ ಚುನಾವಣೆ ಮುಂದೆ ಅದೇ ನಾವು ಒಂದು ಯಾವುದೋ ಒಂದು ಫಂಕ್ಷನಿಗೆ ಹೋದ ಒಟ್ಟಿಗೆ ಇದು ಮಾಡಿದರು ಮಾತುಕ ಅದು ಒಂದು ಸ್ಮೆಲ್ ಫ್ರೆಂಡ್ಶಿಪ್ ಸರ್ ಅವರು.
Andanappa Boss.
Sir good sir boss.
Muniswamy,
Sir ಅವರು ಹಿರಿಯರು ಸರ್, ಒಬ್ಬ ದಾರಿದೀಪ ಅಂದರೆ ಬುದ್ಧಿಯೆಲ್ಲ ಹೇಳ್ತಾರೆ ಸರ್, ಅವರು ಬಾಸ್ ಹಿರಿಯರೇ ಗುರುಗಳು ಸರ್.
ಮುನೇಗೌಡ
ಅವರು ಗುಡ್ ಫ್ರೆಂಡ್ಸ್, ಗುಡ್ ಸ್ನೇಹಿತರು, ಅಣ್ಣ ತಮ್ಮ ಥರ ಇದ್ದೀವಿ ಸರ್ ಬ್ರದರ್ಸ್.
ಅಣ್ಣ ತಮ್ಮದ್ರ ರೀತಿ. ಓಕೆ ಸರ್, ಇಷ್ಟೊತ್ತು ತಮ್ಮ ಅಭಿಪ್ರಾಯಗಳನ್ನು ನಮ್ಮ ಕಾರ್ಯಕ್ರಮದಲ್ಲಿ ಹಂಚ್ಕೊಂಡಿದ್ದಕ್ಕೆ, ನಮಗೆ ಸಮಯಾವಕಾಶ ಕೊಟ್ಟಿದ್ದಕ್ಕೆ ಹೃದಯಪೂರ್ವಕ ಅಭಿನಂದನೆಗಳು.
ತುಂಬ ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ನನಗೆ ಯಾರೂ ಕೂಡ ಶತ್ರುಗಳಿಲ್ಲ, ಎಲ್ಲರೂ ಕೂಡ ಸ್ನೇಹಿತರಾಗಿದ್ದಾರೆ. ಅಜಾತ ಶತ್ರುವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಯಾವುದೇ ಸೇವೆಯನ್ನು ಮಾಡಲಿ ಅದರಲ್ಲಿ ರಾಜಕೀಯವನ್ನು ಬೆರೆಸಲ್ಲ. ಹಾಗಾಗಿ ಈ ಬಾರಿ ಬಿ ಬಿ ಎಂ ಪಿಯಲ್ಲಿ ಅವಕಾಶ ಸಿಗುತ್ತೆ ಅನ್ನೋ ಒಂದು ಅನುಭವದ ಮಾತನ್ನು, ಅನಿಸಿಕೆಯನ್ನು ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವ ವ್ಯಕ್ತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ Janashakti news, ಇದು ನಂಬಿಕೆಯ ವಾಸ್ತವ ರೂಪ.